ಮಂಡ್ಯದಲ್ಲಿ ಕಾಂಗ್ರೆಸ್ ಕೈ ಕೊಟ್ರೆ ಮೈಸೂರಿನಲ್ಲಿ ನಾವು ಕೈ ಕೊಡ್ತೇವೆ ಅಂತ ಪರೋಕ್ಷವಾಗಿ ಸಿದ್ದರಾಮಯ್ಯಗೆ ಸಚಿವ sara mahesh ಎಚ್ಚರಿಕೆ ನೀಡಿದ್ದಾರೆ. ಮಂಡ್ಯದಲ್ಲಿ ನಮ್ಮನ್ನ ಹೇಗೆ ನಡೆಸ್ಕೊಳ್ತೀರೋ ಅದು ಮೈಸೂರಿನಲ್ಲಿ ಪ್ರತಿಧ್ವನಿಸಲಿದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಮಂಡ್ಯದಲ್ಲಿ ನಮ್ಮನ್ನ ಒಮ್ಮೆ ತಬ್ಬಿಕೊಂಡ್ರೆ ಮೈಸೂರಿನಲ್ಲಿ ನಿಮ್ಮನ್ನ 5 ಬಾರಿ ತಬ್ಬಿಕೊಳ್ತೇವೆ. ಮೈಸೂರಿನ ಕೆಆರ್ ನಗರದಲ್ಲಿ ಸಚಿವ sara mahesh ಹೇಳಿಕೆಯನ್ನ ನೀಡೋದ್ರ ಮುಖಾಂತರ ಎಚ್ಚರಿಕೆ ನೀಡಿದ್ದಾರೆ. ಮೈತ್ರಿ ಪಕ್ಷಗಳಲ್ಲಿ ಹೊಂದಾಣಿಕೆ ಬಗ್ಗೆ ಅನುಮಾನ ಮೂಡಿದೆ. ಕಾಂಗ್ರೆಸ್ಗೆ jds, ಜೆಡಿಎಸ್ಗೆ ಕಾಂಗ್ರೆಸ್ ಕೈ ಕೊಡುವಂತ ಭಯದ ವಾತಾವರಣ ನಿರ್ಮಾಣವಾಗಿದೆ. ಮೇಲ್ಮೇಲೆ ಸಪೋರ್ಟ್ ಇದೆ, ಮೈತ್ರಿಯಾಗಿ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಕ್ಷೇತ್ರಗಳಲ್ಲಿ ಸಪೋರ್ಟ್ಗೆ ಮೀರಿದಂತ ಒಂದು ಪರ್ಸನಲ್ ಇಶ್ಯೂಸ್ಗಳು ಕೂಡ ಇರುವಂತದ್ದು. ಹಾಗಾಗಿ ಕಾಂಗ್ರೆಸ್ಗೆ jds ಕೈ ಕೊಡುವಂತ ಭಯ ಇದೆ, ಜೆಡಿಎಸ್ಗೆ ಕಾಂಗ್ರೆಸ್ ಕೈ ಕೊಡುವಂತ ಭಯ ಇದೆ. ಈ ಕುರಿತಂತೆ sara mahesh ಅವರು ಕೆಆರ್ ನಗರದಲ್ಲಿ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಮಂಡ್ಯದಲ್ಲಿ ನಮ್ಮನ್ನ ಒಮ್ಮೆ ತಬ್ಬಿಕೊಂಡ್ರೆ ಮೈಸೂರಿನಲ್ಲಿ ನಿಮ್ಮನ್ನ 5 ಬಾರಿ ತಬ್ಬಿಕೊಳ್ತೇವೆ ಅನ್ನುವಂತ ಹೇಳಿಕೆಯನ್ನ ನೀಡಿದ್ದಾರೆ.
ಮಂಡ್ಯ ಲೋಕಸಭೆಯಿಂದ ಪ್ರಾರಂಭ ಆಗಬೇಕು. ನೀವು ಮಂಡ್ಯ ಲೋಕಸಭೆಯಲ್ಲಿ ಹೇಗೆ ನಮ್ಮನ್ನು ನಡೆಸ್ಕೋತೀರಿ, ಅದು ನಿಮ್ಮ ಮೈಸೂರಿನ ಲೋಕಸಭೆಯಲ್ಲಿ ಪ್ರತಿಧ್ವನಿಸುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ನಮ್ಮನ್ನ ತಪ್ಕೊಂಡ್ರೆ, ನೀವು ನಮ್ಮನ್ನ ಮಂಡ್ಯ ಲೋಕಸಭೆಯಲ್ಲಿ ತಪ್ಕೊಂಡ್ರೆ ನಿಮ್ಮನ್ನ ಮೈಸೂರು ಲೋಕಸಭೆಯಲ್ಲಿ 5 ಸಾರಿ ತಪ್ಕೋತೀವಿ. ಇದು ನಿಮ್ಗೆ ಜ್ಞಾಪಕ ಇರಲಿ, ಇದು ನಿಮ್ಗೆ ಜ್ಞಾಪಕ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಖಿಲ್ರವರೇ, ಅನಿತಮ್ನವರೇ, ನಿಮ್ಮ ಮೂಲಕ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಈ ಕನ್ನಡದ ಈ ರೈತರ ಮಗ 8ಕ್ಕೆ 8 ಲೋಕಸಭೆಯಲ್ಲಿ ನಮ್ಮ karnataka ದಲ್ಲಿ ಗೆಲ್ಲುವ ಮೂಲಕ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾನ್ಯ HD Deve Gowda.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಮೇಲ್ಮೇಲೆ ನಾಯಕರೆಲ್ಲರೂ ಕೂಡ ನಾವು ಮೈತ್ರಿಯಾಗಿ ಚುನಾವಣೆಯನ್ನ ಎದುರಿಸ್ತೇವೆ ಅನ್ನುವಂತ ಹೇಳಿಕೆಗಳನ್ನ ನೀಡ್ತಾ ಇದ್ರು. ಒಳಗೊಳಗೆ ಕಾಂಗ್ರೆಸ್ಗೆ jds ಕೈ ಕೊಡುವಂತ ಭಯ ಇದೆ, ಜೆಡಿಎಸ್ಗೆ ಕಾಂಗ್ರೆಸ್ ಕೈ ಕೊಡುವಂತ ಭಯ ಇದ್ದೇ ಇದೆ. ಅಂದ್ರೆ ಒಂದ್ ರೀತಿ ಭೀತಿಯ ವಾತಾವರಣದಲ್ಲೇ ಈ ಬಾರಿಯ ಚುನಾವಣೆಯನ್ನ ಮೈತ್ರಿಯಾಗಿ ಎದುರಿಸ್ಲಿಕ್ಕೆ ಎರಡು ಪಕ್ಷಗಳು ರೆಡಿ ಆಗ್ತಿವ್ಯಾ ಅಂತ?
ಖಂಡಿತವಾಗ್ಲೂ ಲಿಖಿತ, ಒಂದ್ ರೀತಿಯಲ್ಲಿ ನೋಡೋದಾದ್ರೆ ಆ ಮಂಡ್ಯದ ಒಂದು ಲೋಕಸಭಾ ಚುನಾವಣೆ ಆಕಾರದಲ್ಲಿ ನಿಖಿಲ್ರನ್ನ ಶತಾಯಗತಾಯ ಗೆಲ್ಲಿಸಲೇಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಆ ಒಂದು ದಳದ ಒಂದು ಎಲ್ಲಾ ಒಂದು ನಾಯಕರು ಕೂಡ ಸಿದ್ಧತೆಯನ್ನ ಮಾಡ್ಕೋತಿರುವಂತದ್ದು. ಈ ಒಂದು ಸಮಯದಲ್ಲಿ ಒಂದು ಕಡೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಕೈ ಕೊಡುವ ಒಂದು ಲಕ್ಷಣಗಳು ಈಗಾಗಲೇ ನಾಯಕರಲ್ಲೇ ಒಂದು ಬಂಡಾಯದ ಒಂದು ಬೇಗುದಿ ಎದ್ದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಬಗ್ಗೆ ಈಗಾಗಲೇ ಹೊಂದಾಣಿಕೆಯಲ್ಲಿ ಕೂಡ ಆ ಒಂದು ರೀತಿಯಲ್ಲಿ ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ನಿನ್ನೆ ಆ ಒಂದು ತುಂಬಿದ ಸಭೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಇರ್ತಾರೆ. ಆ ಸಭೆಯಲ್ಲಿ ಕಾಂಗ್ರೆಸ್ಗೆ ಬಹಿರಂಗವಾಗಿ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ ಸಚಿವ sara mahesh ಅವರು. ಆ ಗೊಮ್ಮೆ ನೀವೇನಾದ್ರೂ ಏನಾದ್ರು ಕೈ ಕೊಟ್ರೆ, ಏನಾದ್ರು ಒಂದು ಮಂಡ್ಯ ಚುನಾವಣೆಯಲ್ಲಿ ಕೈ ಕೊಟ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತೆ ಮುಖಂಡರು ನಾವು ಕೂಡ ಮೈಸೂರಿನಲ್ಲಿ ಕೈ ಕೊಡ್ಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ನೇರವಾಗಿ ಕೊಟ್ಟಿರುವಂತದ್ದು. ಅಂದ್ರೆ ನಮ್ಮನ್ನೇನಾದ್ರು ನೀವು ಇಲ್ಲಿ ಸರಿಯಾದ ಸಮಯಕ್ಕೆ ಕೈಯನ್ನ ಹಿಡಿದು ಒಂದು ನಡೆಸಿದ್ರೆ ನಾವು ಕೂಡ ನಿಮ್ಗೆ ಐದು ಬಾರಿಗಳ ಕಾಲ ನಾವು ಕೂಡ ನಿಮ್ಮನ್ನ ಸರಿಯಾಗಿ ನಡೆಸ್ಕೋತೇವೆ. ಮೈಸೂರಿನಲ್ಲಿ ಹೊಂದಾಣಿಕೆ ರಾಜಕೀಯವನ್ನ ಮಾಡ್ಕೋಬೇಕು. ನಾನು ಯಾವುದೇ ರೀತಿಯ ಜಾತಿ ರಾಜಕಾರಣವನ್ನ ಮಾಡ್ದವನಲ್ಲ. ಹಾಗಾಗಿ ನೀವು ಏನು ಯಾವ ರೀತಿಯಾಗಿ ನಮ್ಮನ್ನ ನಡೆಸ್ಕೋತೀರಾ ಅದೇ ರೀತಿಯಾಗಿ ನಾವು ಕೂಡ ನಡೆಸ್ಕೋತೀವಿ ಅನ್ನೋ ಒಂದು ಮುಖಾಂತರವಾಗಿ ಪರೋಕ್ಷವಾಗಿ ಮತ್ತೆ ನೇರವಾಗಿ ಒಂದು ಆ ಕಾಂಗ್ರೆಸ್ ಮುಖಂಡರಿಗೆ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಲಿಖಿತ.
ಓಕೆ, ಧನ್ಯವಾದ ಸುರೇಶ್ ಮಾಹಿತಿ.